ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ನಿಮಗೆ ಟೈಟಲ್ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ಯಾರೆಲ್ಲ UPI use ಮಾಡ್ತೀರಾ, UPIನಲ್ಲಿ ಪೇಮೆಂಟ್ ಮಾಡೋದಕ್ಕಾಗಲಿ, ಏನಾದರೂ ಹಣ ಟ್ರಾನ್ಸಾಕ್ಷನ್ ಮಾಡೋದಕ್ಕಾಗಲಿ UPIನ ಯೂಸ್ ಮಾಡ್ತೀರಲ್ವಾ, ಅವರೆಲ್ಲರಿಗೂ ಕೂಡ ಇವಾಗ NPCI company ಕಡೆಯಿಂದನೇ ಒಂದು ಮಹತ್ತರ ಬದಲಾವಣೆನ ತಂದಿದ್ದಾರೆ. UPIನಲ್ಲಿ ಒಂದು ಬದಲಾವಣೆ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಕೆಲವೊಂದಿಷ್ಟು ನಂಬರ್ಗಳಿಂದ ಇನ್ನು ಮುಂದೆ ಏಪ್ರಿಲಿಂದ ನಿಮಗೆ UPI work ಆಗೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಒಂದು ದೊಡ್ಡ ಬದಲಾವಣೆ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಏನು ಬದಲಾವಣೆ ತಂದಿದೆ, ಯಾವ ಯಾವ ನಂಬರಿಂದೆಲ್ಲ ಯೂಸ್ ಆಗಲ್ಲ, ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಈ ಇತ್ತೀಚಿನ ದಿನಗಳಲ್ಲಿ UPI ಅನ್ನೋದು ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ ಅಂತಲೇ ಹೇಳ್ಬೋದು. ಇವಾಗ ಯಾರು ನೋಡಿದ್ರು ಕೂಡ ಆನ್ಲೈನ್ ಟ್ರಾನ್ಸಾಕ್ಷನ್ನೇ ಮಾಡೋದು, UPIನಲ್ಲೇ ಪೇಮೆಂಟ್ ಮಾಡೋದು. ಸೊ ಹಾಗಾಗಿ ಯಾರೆಲ್ಲ UPIನ ಯೂಸ್ ಮಾಡ್ತೀರಾ, ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಕ್ಲಿಯರಾಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಈ ಮಾಹಿತಿಯಿಂದ ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ, ಉಪಯುಕ್ತ ಆಯಿತು ಅಂದರೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಮಾಡೋ ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಸಪೋರ್ಟು. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಆಲ್ಮೋಸ್ಟ್ ನಮ್ಮ ಇಂಡಿಯಾದಲ್ಲಿ 80% ಅಷ್ಟು ಜನಗಳು UPIನೇ ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈಗ ಎಲ್ಲಿ ನೋಡಿದ್ರು ಕೂಡ ನೀವು ಇವಾಗ ಏನೇ ಒಂದು ತರಕಾರಿ ಆಗಲಿ, ಒಂದು ಬೀದಿ ಬದಿ ಏನಾದರೂ ತಗೋತೀರಾ ಅಂತಂದ್ರೂ ಕೂಡ ಎಲ್ಲ ಕಡೆನೂ ಆನ್ಲೈನ್ ಪೇಮೆಂಟ್ ಇರುತ್ತೆ, ಫೆಸಿಲಿಟೀಸ್ ಇದ್ದೇ ಇರುತ್ತೆ. ಯಾರು ಕೇಳಿದ್ರು ಕೂಡ ಆನ್ಲೈನ್ ಪೇಮೆಂಟ್ ಇದೆ, ಮಾಡಿ, ಫೋನ್ಪೇ ಇದೆ ಮಾಡಿ, ಗೂಗಲ್ ಪೇ ಇದೆ ಮಾಡಿ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಸೊ ಇವಾಗ 80% ಅಷ್ಟು ಜನಗಳು UPIನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಇವಾಗ ಸರ್ಕಾರದಿಂದ ಒಂದು ಬದಲಾವಣೆನ ಮಾಡಿದ್ದಾರೆ. ಅಂದರೆ NPCI company ಏನಿದೆ ಆ ಕಂಪನಿಯಿಂದನೇ ಬದಲಾವಣೆನ ಮಾಡಿದ್ದಾರೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಸೈಬರ್ ಪ್ರಕರಣಗಳು, ಇವಾಗ ಆನ್ಲೈನಲ್ಲಿ ಹಣ ಕಳ್ಕೊಳ್ಳೋದು, ಆನ್ಲೈನಲ್ಲಿ ಹಣದ ಮೋಸ ಹೋಗೋದು, ಸೊ ಈ ರೀತಿ ತುಂಬಾ ಜಾಸ್ತಿ ಆಗ್ತಾ ಇದೆ ಅಲ್ವಾ. ಹಂಗಾಗಿ NPCI ಕಂಪನಿನೇ ಒಂದಿಷ್ಟು ಬದಲಾವಣೆಗಳನ್ನ, ಮಹತ್ವದ ಬದಲಾವಣೆಗಳನ್ನ ತಂದಿರುವಂಥದ್ದು. ಇಲ್ಲಿ ಕೆಲವೊಂದಿಷ್ಟು ನಂಬರಲ್ಲಿ ಇನ್ನು ಮುಂದೆ UPI work ಆಗಲ್ಲ ಅಂತ ತಿಳಿಸ್ತೆ ಅಲ್ವಾ. ಯಾರ್ದೆಲ್ಲ ವರ್ಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಈಗ ಹೇಳ್ತಾ ಹೋಗ್ತೀನಿ ನೋಡಿ. ಇವಾಗ ಫಾರ್ ಎಕ್ಸಾಂಪಲ್ ನೀವು ಒಂದು ಬ್ಯಾಂಕಲ್ಲಿ ಅಕೌಂಟ್ ಮಾಡಿಸಿರ್ತೀರ, ಒಂದು ನಂಬರ್ನ ಕೊಟ್ಟು ಅಕೌಂಟನ್ನು ಮಾಡಿಸ್ಕೊಂಡಿರ್ತೀರಾ ಅಂದ್ಕೊಳ್ಳಿ. ಇವಾಗ ಅದರಿಂದನೇ ನೀವು UPIನ ಯೂಸ್ ಮಾಡ್ತಾ ಇರ್ತೀರಾ. ಬಟ್ ಆ ಒಂದು ಮೊಬೈಲ್ ನಂಬರಿಗೆ ನೀವು ರೀಚಾರ್ಜ್ ಮಾಡಿಸೋದಿಲ್ಲ. ಒಂದು 3-4 ತಿಂಗಳಾದರೂ ರೀಚಾರ್ಜ್ ಮಾಡಿಸಲ್ಲ, ಅಥವಾ ಒಂದು 6 ತಿಂಗಳಾದರೂ ಕೂಡ ನೀವು ರೀಚಾರ್ಜ್ ಮಾಡಿಸಲ್ಲ. ಸೊ ಫೋನ್ಪೇ ಎಲ್ಲ ಯೂಸ್ ಮಾಡ್ತಾ ಇರ್ತೀರಾ, ಬಟ್ ಆ ನಂಬರ್ಗೆ ನೀವೇನು ಕೂಡ ರೀಚಾರ್ಜ್ ಮಾಡಿಸಲ್ಲ, ಆ ಮೊಬೈಲ್ ನಂಬರೇ ಯೂಸ್ ಮಾಡ್ತಾರಲ್ಲ. ಆಗೇನಾಗುತ್ತೆ, ಒಂದು 6-7 ತಿಂಗಳಾದಮೇಲೆ ಆ ಒಂದು ಮೊಬೈಲ್ ನಂಬರ್ ಡೆಡ್ ಆಗಿಬಿಡುತ್ತೆ. ಅವಾಗ ಏನು ಮಾಡ್ತಾರೆ ಕಂಪ್ನಿಯವರು, ಆ ಒಂದು ಮೊಬೈಲ್ ನಂಬರ್ ನೀವು ಕಂಟಿನ್ಯೂಸ್ ಆಗಿ ಸ್ವಿಚ್ ಆಫ್ ಆಯಿತು, ರೀಚಾರ್ಜೇ ಮಾಡಿಸ್ತಿಲ್ಲ ಅಂತಂದರೆ ಅದನ್ನು ಬೇರೆಯವರಿಗೆ ಕೊಟ್ಬಿಡ್ತಾರೆ. ಆ ಒಂದು ನಂಬರ್ನ ಬೇರೆಯವ್ರು ಯಾರಾದರೂ ಪರ್ಚೇಸ್ ಮಾಡ್ತಾರೆ. ಸೊ ಅವಾಗ ಏನಾಗುತ್ತೆ ಅಂತಂದರೆ ನೀವು ನಿಮ್ಮ ಬ್ಯಾಂಕ್ ಅಕೌಂಟಿಗೆಲ್ಲ ಈ ಒಂದು ನಂಬರ್ನ ಕೊಟ್ಕೊಂಡಿರ್ತೀರಾ, ಇದರಿಂದನೇ UPI payments ಎಲ್ಲ ಮಾಡ್ತಾ ಇರ್ತೀರಾ. ಆವಾಗ ಏನಾಗುತ್ತೆ, ಆ ಒಂದು ನಂಬರ್ನ ಅವರು ಬೇರೆಯವರು ತೊಗೊತಾರೆ. ಇವಾಗ ಅವರು ಕೂಡ ಏನಾದರೂ UPI download ಮಾಡಿಕೊಂಡ್ರು, ಅವಾಗ ಏನಾದರೂ ಅಲ್ಲಿ UPI ಬಂತು, ಬ್ಯಾಂಕ್ ಗೂಗಲ್ ಪೇನೋ ಫೋನ್ಪೇನೋ ಏನಾದರೂ ಬಂತು, ನೀವು ಬ್ಯಾಂಕ್ ಅಕೌಂಟಿಗೂ ಇದೇ ನಂಬರ್ ಕೊಟ್ಟಿರ್ತೀರಾ ಅಂತಂದರೆ ಅಲ್ಲಿ ಈ ರೀತಿ ಹಣ ಕಳ್ಕೊಳ್ಳೋವಂಥದ್ದು, ಮೋಸ ಆಗೋವಂಥ ಪ್ರಕರಣಗಳು ಜಾಸ್ತಿ ಇರುತ್ತೆ. ಯಾಕಂತಂದರೆ ನೀವು ಆ ನಂಬರ್ ಕೊಟ್ಟಿರ್ತೀರ, ನೀವು ರೀಚಾರ್ಜೇ ಮಾಡಿಸಲ್ಲ, ನೀವು ಆ ನಂಬರ್ ಡೆಡ್ ಆಗಿರುತ್ತೆ ಅಂದಾಗ ನೀವು ಬ್ಯಾಂಕಲ್ಲಿ ಏನಾದರೂ ಹಣ ಇಟ್ಟಿರ್ತೀರ, ಏನಾದರೂ ಟ್ರಾನ್ಸಾಕ್ಷನ್ ಮಾಡಿದ್ದು ಇವಾಗ ಆನ್ ಇದೆ ಅಂತಂದರೆ ಆ ನಂಬರ್ ಆ ನಂಬರಿಗೆ SMS ಹೋಗುವಂಥದ್ದು. ಸೊ ಹಾಗಾಗಿ ಅವರಿಗೆ ಈಗ ಸೈಬರ್ ಪ್ರಕರಣಗಳು ಹೆಚ್ಚಾಗೋದಕ್ಕೆ ಅದು ಒಂದು ರೀಸನ್ ಆಗಿರ್ಬೋದು. ಇವಾಗ ನೀವು ರೀಚಾರ್ಜೇ ಮಾಡಿಸ್ಲಿಲ್ಲ, ನಿಮ್ಮ ಮೊಬೈಲ್ ನಂಬರು ಇದೆ ನಿಮ್ಮ ಹತ್ರ, ಬ್ಯಾಂಕಿಗೆಲ್ಲ ಅದನ್ನೇ ಕೊಟ್ಟಿರ್ತೀರಾ, ಏನು ಚೇಂಜ್ ಮಾಡ್ಸಿರಲ್ಲ, ಅದೇ ನಂಬರ್ ಇದೆ, ಬಟ್ ಮೊಬೈಲ್ ನಂಬರ್ ಮಾತ್ರ ಸ್ವಿಚ್ ಆಫ್ ಆಗಿದೆ, ಮೊಬೈಲ್ ನಂಬರ್ ಹೊರ್ಟೋಗಿದೆ ಅಂತಂದರೆ ಬೇರೆಯವ್ರು ತೊಗೊಂಡು ಆರಾಮಾಗಿ ನಿಮ್ಮ ಹೆಸರಲ್ಲಿರೋ ಅಕೌಂಟನ್ನ ಅವರೇ ಯೂಸ್ ಮಾಡ್ಕೋಬೋದು, ನಿಮಗೆ ಗೊತ್ತಾಗೋದೇ ಇಲ್ಲ. ಸೊ ಹಂಗಾಗಿ ಇನ್ನು ಇವಾಗ ಏನು ಮಾಡ್ತಿದ್ದಾರೆ ಅಂತಂದರೆ ಯಾರೆಲ್ಲ UPIಗೆಲ್ಲ ಮೊಬೈಲ್ ನಂಬರ್ ಕೊಟ್ಟು ಅದಕ್ಕೆ ರೀಚಾರ್ಜ್ ಮಾಡಿಸ್ಕೊಂಡಿರಲ್ಲ, ಆ ನಂಬರ್ ಡೆಡ್ ಆಗಿರುತ್ತೆ, ಅಂಥವ್ರದ್ದೆಲ್ಲ ಇನ್ನು ಮುಂದೆ UPI work ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ NPCI ಕಂಪ್ನಿಯಿಂದನೇ. ಯಾಕಂದರೆ ಇನ್ನು ಮುಂದೆ ಯಾವುದೇ ರೀತಿಯಾದಂಥ ಸೈಬರ್ ಅಪಹರಣಗಳು ಆಗಬಾರ್ದು, ಇವಾಗ ದುಡ್ಡನ್ನ ಯಾರು ಕಳ್ಕೊಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು. ಇದೊಂದು ಒಳ್ಳೆ ಬದಲಾವಣೆ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನ ಕೇಳಿದ್ದೀನಿ ನಾನು ಆನ್ಲೈನಲ್ಲಿ ಈ ರೀತಿ ದುಡ್ಡು ಕಳ್ಕೊಂಡು ದುಡ್ಡು ಕಳ್ಕೊಂಡು ಅಂತ ಹೇಳ್ಬಿಟ್ಟು. ಸೊ ಇನ್ನು ಮುಂದೆ ಎಚ್ಚರಿಕೆಯಿಂದ ಇರಬೇಕು. ಇವಾಗಿನ ಕಾಲ ತುಂಬಾ ಮುಂದೆ ಹೋಗಿದೆ, ಯಾವ ರೀತಿ ಮೋಸ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ. ಸೊ ಹಾಗಾಗಿ ಇದು ಒಂದು ಒಳ್ಳೆ ಬದಲಾವಣೆ ಅಂತಲೇ ಹೇಳ್ಬೋದು. ಯಾರ್ದೆಲ್ಲ ಇನ್ಯಾಕ್ಟಿವ್ ಆಗಿರುತ್ತೆ ಅವ್ರದ್ದೆಲ್ಲ ಕೂಡ ಖಂಡಿತವಾಗ್ಲೂ ಮುಂದಿನ ತಿಂಗಳಿಂದ ವರ್ಕ್ ಆಗಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಈ ಒಂದು ಬದಲಾವಣೆ ನನ್ನ ಅನಿಸಿಕೆ ಪ್ರಕಾರ ತುಂಬ ಒಳ್ಳೆ ಬದಲಾವಣೆ ಅಂತಲೇ ಹೇಳ್ಬೋದು. ಎಷ್ಟೋ ಜನ ಈಗ ಮರ್ತು ಬಿಟ್ಟಿರ್ತಾರೆ, ರೀಚಾರ್ಜೇ ಮಾಡಿಸ್ಕೊಳ್ಳಲ್ಲ, ಅಯ್ಯೋ ಬಿಡು ಆ ಸಿಮ್ ಏನಕ್ಕೆ ಇನ್ನೇನು ಬೇಡ ನಮಗೆ ಅಂತ ಬಿಟ್ಬಿಟ್ಟಿರ್ತಾರೆ, ಜಸ್ಟ್ ಬರೀ ಬ್ಯಾಂಕಿಗೆ ಅಷ್ಟೇ ಕೊಟ್ಟಿರ್ತಾರೆ. ಆವಾಗ ಮೋಸ ಹೋಗೋದು ತುಂಬಾ ಕಾಮನ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇವಾಗ ಈ ಒಂದು ಬದಲಾವಣೆನ ತರ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಆಲ್ಮೋಸ್ಟ್ 80% ಅಷ್ಟು ಜನಗಳು UPIನ ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಇವಾಗ UPI ಇರೋದ್ರಿಂದ ದೇಶದಲ್ಲಿ ಎಷ್ಟು ಹೆಲ್ಪ್ ಆಗ್ತಾ ಇದೆ ಅಂತಂದರೆ ಜನಗಳಿಗೆ ಇವಾಗ ಯಾರು ಹೆಚ್ಚಾಗಿ ಕ್ಯಾಶ್ಗಳನ್ನ ಇಟ್ಕೊಂಡು ಓಡಾಡೋದೇ ಇಲ್ಲ, ಎಲ್ಲ UPI ಇರೋದ್ರಿಂದ ಕ್ಯಾಶ್ಗಳನ್ನ ಇಟ್ಕೊಳ್ಳಲ್ಲ. ಮೊದಲೆಲ್ಲ ಏನಾಗ್ತಿತ್ತು ಅಂದರೆ ಬರೀ ಕ್ಯಾಶ್ ತೊಗೊಂಡೇ ಓಡಾಡೋರು, ಆವಾಗ ಜೇಬಲ್ಲಿ ಪಿಕ್ ಪಾಕೆಟ್ ಮಾಡೋದು, ಹಣ ಕಳ್ಕೊಳ್ಳೋದು, ಸೊ ಈ ರೀತಿ ತುಂಬ ಕಳ್ಳತನಗಳೆಲ್ಲ ಮೋಸಗಳೆಲ್ಲ ಆಗ್ತಾಯಿತ್ತು. ಬಟ್ ಈಗ ಹಂಗಾಗಲ್ಲ ಅಲ್ವಾ? ಬಟ್ ಇವಾಗ ಆ ಥರ ಆಗಲ್ಲ. ಬಟ್ ಇವಾಗ ಆನ್ಲೈನಲ್ಲೇ ದುಡ್ಡನ್ನ ತಗೋಬಿಡೋದು, ಆನ್ಲೈನಲ್ಲೇ ದುಡ್ಡನ್ನ ಎಲ್ಲ ಮೋಸ ಮಾಡೋದು, ಈ ರೀತಿ ಜಾಲಗಳು ಶುರುವಾಗಿದೆ. ಸೊ ಹಾಗಾಗಿ ಅದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತ ಹೇಳ್ಬಿಟ್ಟು ಈಗ ಈ ರೀತಿಯಾಗಿ ಮಾಡಿರುವಂಥದ್ದು. ಈ ಒಂದು ಮಾಹಿತಿನ ಆದಷ್ಟು ಶೇರ್ ಮಾಡಿ, ಯಾಕಂದರೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಹೇಳ್ದಾಗೆ ತುಂಬ ಜನ UPIನೇ ಯೂಸ್ ಮಾಡ್ತಾರಲ್ವ, ಸೊ ಅವ್ರಿಗೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಲೈಕ್ ಮಾಡಿ. ಇದೇ ರೀತಿಯಾದಂಥ ಇನ್ಫಾರ್ಮೇಟಿವ್ ವೀಡಿಯೋಸ್ನ ನಾನು ಪ್ರತಿದಿನವೂ ಕೂಡ ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದಂಥವರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.